ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಲ್ಟಿಬ್ಯಾಗರ್ ಸ್ಟಾಕ್ ಅಂದರೆ ಏನು, ಅದರ ಅರ್ಥ, ಲಕ್ಷಣಗಳು ಮತ್ತು ಹೇಗೆ ಇಂತಹ ಷೇರುಗಳನ್ನು ಗುರುತಿಸಬಹುದು ಎಂಬುದನ್ನು ತಿಳಿಯೋಣ. ಮಲ್ಟಿಬ್ಯಾಗರ್ ಸ್ಟಾಕ್ ಎಂದರೆ ಹೂಡಿಕೆದಾರರಿಗೆ ಬಹಳಷ್ಟು ಲಾಭ ತಂದುಕೊಡುವ ಷೇರುಗಳು. ಮಲ್ಟಿ ಅಂದರೆ ಹಲವಾರು ಮತ್ತು ಬ್ಯಾಗರ್ ಅಂದರೆ ಹೂಡಿಕೆ ಮೇಲೆ ಎಷ್ಟು ಪಟ್ಟು ಲಾಭ ಬಂದಿದೆ ಎಂಬುದನ್ನು ಸೂಚಿಸುತ್ತದೆ. ಉದಾಹರಣೆಗೆ, ನೀವು 10,000 ರೂಪಾಯಿ ಹೂಡಿಕೆ ಮಾಡಿದರೆ ಅದು 5 ವರ್ಷಗಳಲ್ಲಿ 1 ಲಕ್ಷದ ರೂಪಾಯಿಗಳು ಆಗಿದ್ದರೆ ಅದು ಮಲ್ಟಿ ಬ್ಯಾಗರ್ ಸ್ಟಾಕ್ ಆಗುತ್ತದೆ. ಮಲ್ಟಿಬ್ಯಾಗರ್ ಸ್ಟಾಕ್ಗಳ ಪ್ರಮುಖ ಲಕ್ಷಣಗಳು: 1. ಉತ್ತಮ ನಿರ್ವಹಣೆ ಹೊಂದಿರುವ ಕಂಪನಿ. ಕಂಪನಿಯ ನಾಯಕತ್ವ ದೃಢವಾಗಿರಬೇಕು. 2. ಬಲವಾದ ಬಿಸಿನೆಸ್ ಮಾದರಿ, ಭವಿಷ್ಯದಲ್ಲಿ ಬೆಳವಣಿಗೆಗೆ ಹೆಚ್ಚಿನ ಅವಕಾಶ. 3. ಕಡಿಮೆ ಸಾಲ. ಸಾಲ ಕಡಿಮೆ ಇದ್ದರೆ ಕಂಪನಿಯ ಸ್ಥಿರತೆ ಹೆಚ್ಚುತ್ತದೆ. 4. ನಿರಂತರ ಲಾಭ. ಕಂಪನಿ ಪ್ರತಿ ವರ್ಷ ಲಾಭ ಗಳಿಸಬೇಕು. 5. ಮಾರುಕಟ್ಟೆ ಅವಕಾಶ, ಭವಿಷ್ಯದಲ್ಲಿ ಆ ಉತ್ಪನ್ನ ಅಥವಾ ಸೇವೆಗೆ ಹೆಚ್ಚು ಬೇಡಿಕೆ ಇರುವುದು. ಹೂಡಿಕೆದಾರರಿಗೆ ಸಲಹೆಗಳು: ತಾಳ್ಮೆಯಿಂದ ದೀರ್ಘಾವಧಿಗೆ ಹೂಡಿಕೆ ಮಾಡುವುದು. ಕಂಪನಿಯ ಮೂಲಭೂತ ಅಂಶ ಅಂದರೆ ಫಂಡಮೆಂಟಲ್ನು ಅಧ್ಯಯನ ಮಾಡುವುದು. ಕೇವಲ ವದಂತಿಗಳ ಆಧಾರದಲ್ಲಿ ಹೂಡಿಕೆ ಮಾಡಬಾರದು. ಮಲ್ಟಿಬ್ಯಾಗರ್ ಸ್ಟಾಕ್ಗಳು ತಕ್ಷಣ ಲಾಭ ನೀಡುವುದಿಲ್ಲ, ಆದರೆ ದೀರ್ಘಾವಧಿಯಲ್ಲಿ ಸಂಪತ್ತು ಕಟ್ಟಿಕೊಡುತ್ತವೆ. ಉದಾಹರಣೆಗೆ, ಹಿಂದೆ Infosys, TCS, Asian Paints, Titan ಷೇರುಗಳು ಹೂಡಿಕೆದಾರರಿಗೆ ಮಲ್ಟಿಬ್ಯಾಗರ್ ಲಾಭ ಕೊಟ್ಟಿವೆ. ಅಂದರೆ 10,000 ರೂಪಾಯಿ ಹೂಡಿಕೆ ಮಾಡಿದವರು ಲಕ್ಷಾಂತರ ರೂಪಾಯಿ ಗಳಿಸಿದ್ದಾರೆ. ಸ್ನೇಹಿತರೆ, ಮಲ್ಟಿಬ್ಯಾಗರ್ ಸ್ಟಾಕ್ ಹುಡುಕುವುದು ಸುಲಭ ಅಲ್ಲ. ಆದರೆ ಸರಿಯಾದ ಕಂಪನಿಯಲ್ಲಿ ದೀರ್ಘಾವಧಿಗೆ ಹೂಡಿಕೆ ಮಾಡಿದರೆ ನೀವು ಕೂಡ ಸಂಪತ್ತನ್ನು ಕಟ್ಟಿಕೊಳ್ಳಬಹುದು. ತಾಳ್ಮೆ ಮತ್ತು ಜ್ಞಾನವೇ ಮುಖ್ಯ. ಇಂತಹ ಇನ್ನಷ್ಟು ಹೂಡಿಕೆ ಮಾಹಿತಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.